Hi guys, good morning. ಇವತ್ತು ವರ್ಕೌಟ್ಗೆ ಹೋಗಿಲ್ಲ, ಯಾಕಂದರೆ ವಿದ್ಯಾಕ್ಕ ಊರಿಗೆ ಹೋಗಿದ್ದಾರೆ, ಅದಕ್ಕೆ ನಾನು ಒಬ್ಬಳೇ ಹೋಗೋಕ್ಕಾಗಲ್ಲ. ಸ್ವಲ್ಪ ದೂರ ಇದೆ ಪಾರ್ಕು. ಸೊ ಈವ್ನಿಂಗು ಮನೇಲೇ ವರ್ಕೌಟ್ ಮಾಡ್ತೀನಿ. ಈಗ ಬೆಳಗ್ಗೆ ಸ್ವಲ್ಪ ದೇವಸ್ಥಾನಕ್ಕೆ ಹೋಗಬೇಕು, ಹೊರಡ್ತಾ ಇದ್ದೀನಿ. ಬನ್ನಿ ಹೋಗೋಣ. ಅಲ್ಲಿ ವೀಡಿಯೋಸ್ ಫೋಟೋಸ್ ಎಲ್ಲ ಅಲೋ ಇಲ್ಲ, ಇದ್ದರೆ ತೆಗಿತೀನಿ. ಗೈಸ್, ಹೊರಟೆ ಇವಾಗ. ಗೈಸ್, ನಾನಿನ್ನೂ ಸ್ವಲ್ಪ ಹೆಸಿಟೇಷನ್ ಬಿಡ್ಬೇಕನ್ಸುತ್ತೆ ಗೈಸ್. ಯಾರನ್ನಾದ್ರೂ ನೋಡಿದ ಕೂಡಲೇ ಕ್ಯಾಮ್ರಾ ಕೆಳಗಿಳಿಸ್ಬಿಡ್ತೀನಿ, ಏನು ನನ್ನ ಕ್ಯಾಮ್ರಾ ಅವ್ರು ಕಿತ್ಕೊಂಡು ಓಡ್ಬಿಡ್ತಾರೆ ಅನ್ನೋ ಥರ. ಗೈಸ್, ಟೆಂಪಲಿಂದ ಮನೆಗೆ ಬಂದು ತಿಂಡಿ ತಿಂದು ಇವತ್ತು ಓಟ್ಸ್ ತಿಂದೆ. ಆ್ಯಕ್ಚುಲಿ ಇವತ್ತಿಂದ ಓಟ್ಸ್ ತಿನ್ನೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಪೂಜೆ ಮಾಡಿ, ಆಮೇಲೆ ಇವಾಗ ಸ್ವಲ್ಪ ನನಗೇನೋ ವರ್ಕ್ ಇದೆ, ನಾನು ವರ್ಕ್ ಮಾಡಬೇಕು. ಅದ್ರ ಜೊತೆಗೆ ಸ್ವಲ್ಪ ಏನೋ ಬಿಸ್ನೆಸ್ ಐಡಿಯಾಸ್ನ ತೆಗಿತಾ ಇದ್ದೀವಿ. ಸೊ ಅದ್ರ ಮೇಲೆ ವರ್ಕ್ ಮಾಡಬೇಕು ಇವತ್ತಿಂದ. ನೋಡುವ, ನಾನು ಒಂದು ಪ್ಲ್ಯಾನಲ್ಲಿದ್ದೀನಿ. ಆ ಪ್ಲ್ಯಾನ್ ಸಕ್ಸಸ್ ಆದರೆ ನಿಮಗೆ ತಿಳಿಸ್ತೀನಿ. ಸೊ ಒಂದೇ ಕೆಲಸಕ್ಕೆ ಸ್ಟಿಕ್ ಆನ್ ಆಗೋದು ನನಗೆ ಅಷ್ಟಿಷ್ಟ ಆಗಲ್ಲ. ನನಗೆ ನನ್ನ ಮೆಂಟಾಲಿಟಿನೇ ಹಂಗೆ. ನಂಗೆ ಚಿಕ್ಕಲ್ಲಿಂದನೂ ಅದು ಅಭ್ಯಾಸ. ನಾನು ಒಂದೇ ಕೆಲಸಕ್ಕೆ ಯಾವುದಕ್ಕೂ ಸ್ಟಿಕ್ ಆನ್ ಆಗಲ್ಲ. ಅದು ಎಕ್ಸ್ಪ್ಲೋರ್ ಮಾಡೋದು ಜಾಸ್ತಿ ನಾನು. ಅಂದರೆ ನಂಗೆ ಡಿಫ್ರೆಂಟ್ ಡಿಫ್ರೆಂಟ್ ಕೆಲಸ ಮಾಡಬೇಕು, ಸಖತ್ ಇಷ್ಟ ನನಗೆ. ಇವಾಗ ಬರೀ ಡಾನ್ಸ್ ಅಂದರೆ ಡಾನ್ಸ್ ಮಾಡ್ಕೊಂಡೇ ಇರೋದು ಇಷ್ಟ ಆಗಲ್ಲ. ಬರೀ ಸಾಂಗ್ ಹೇಳ್ತಾ ಇದ್ದರೆ ಸಾಂಗ್ ಹೇಳೋದೇ ಇಷ್ಟ ಆಗಲ್ಲ. ಬರೀ ಆ್ಯಕ್ಟ್ ಮಾಡ್ತಾಯಿದ್ರೆ ಆ್ಯಕ್ಟ್ ಮಾಡೋದೇ ಇಷ್ಟ ಆಗಲ್ಲ. ಅದ್ರ ಜೊತೆಗೆ ಡಿಫ್ರೆಂಟ್ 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 ಆಗಿರೋದನ್ನ ಬೇರೆ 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 ಟ್ರೈ ಮಾಡ್ತೀನಿ. ನಂಗೆ ಅದು ಸಖತ್ ಇಷ್ಟ ಆಗುತ್ತೆ. ಅದು ಬೇರೆಯವ್ರಿಗೆ ಇವರು ಒಂದು ಜಾಗದಲ್ಲಿ ನಿಲ್ಲಲ್ಲ ಅಂತ ಅನ್ಸ್ಬೋದು, ಬಟ್ ನನಗಿಷ್ಟ. ನನಗೆ ಒಂದೇ ಕೆಲಸನ ಒಂದು ವರ್ಷ ಮಾಡ್ತೀನಿ ಅಷ್ಟೆ, ಅದ್ರ ಮೇಲೆ ಮಾಡಲ್ಲ. ಅದನ್ನು ಬೇಕಾದರೆ ಅಪ್ಗ್ರೇಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಬಿಟ್ಟರೆ ಅದಕ್ಕಿಂತ ಕೆಳಗಡೆ ಹೋಗಿ ಬೋರಿಂಗ್ ಕೆಲಸ ಅದನ್ನೇ ಮಾಡ್ಕೊಂಡು ಕೂತ್ಕೊಳ್ಳೋದು ನನಗೆ ಇಷ್ಟನೇ ಆಗಲ್ಲ ಗೈಸ್. ನೀವು ಏನು ಅನ್ಕೊಂತೀರೋ ಗೊತ್ತಿಲ್ಲ, ನಿಮಗೂ ಹಿಂಗೆ ಅನ್ಸುತ್ತಾ ನನಗೆ ಹೇಳಿ. ಗೈಸ್, ನಾನು ಫ್ರೀ ಟೈಮ್ ಇದ್ದಾಗ ಅಥವಾ ಏನಾದರೂ ಓದಬೇಕು ಅನಿಸ್ದಾಗ ಪರ್ಟಿಕ್ಯುಲರಾಗಿ ಈ ಬುಕ್ನ ಓದ್ತೀನಿ. ಈ ಬುಕ್ ಯೂಶ್ವಲಿ ನಾನು ತುಂಬ ಜನಕ್ಕೆ ಸಜೆಸ್ಟ್ ಮಾಡಿದ್ರೆ ಈ ಬುಕ್ ಯಾರಿಗೂ ಅರ್ಥನೇ ಆಗ್ತಾ ಇಲ್ವಂತೆ, ಒಂಥರ ಕಿರಿಕಿರಿ ಅನಿಸುತ್ತೆ ಅಂತ ಹೇಳ್ತಾರೆ. ಬಟ್ ಸಬ್ಕಾನ್ಷಿಯಸ್ ಮೈಂಡ್ ಬಗ್ಗೆ ತಿಳ್ಕೊಳೋರು ಈ ಬುಕ್ನ ಜಾಸ್ತಿ ಇಷ್ಟಪಡ್ತಾರೆ ಅಂತ ನನಗನ್ಸುತ್ತೆ. ಒಂದ್ಸಲ ಈ ಬುಕ್ನು ಓದಿ ನೋಡಿ ನೀವು. ಜಾಸ್ತಿ ನಾನು ಈ ಬುಕ್ ಓದ್ತೀನಿ, ಯಾಕಂದರೆ ನನಗೆ ಒಂಥರ ಸೈನ್ಸ್ ಬಗ್ಗೆ ಹಾಗೆ ಜಾಸ್ತಿ ಕ್ಯೂರಿಯಾಸಿಟಿ. ಬಟ್ ನಾನು ಸೈನ್ಸಲ್ಲಿ ಮ್ಯಾಥ್ಸಲ್ಲೆಲ್ಲ ಟಾಪರಲ್ಲ ಗೈಸ್, ನಾನು ಜಸ್ಟ್ ಪಾಸ್ ಸ್ಟೂಡೆಂಟೇ.
All is well.
But ನಂಗೆ ಇಷ್ಟ ಸೈನ್ಸ್ ಅಂದರೆ ಸಖತ್ ಇಷ್ಟ. ನನ್ನ ನಗಬೇಡಿ, ನಾನು ಆಸ್ಟ್ರೋನಟ್ ಆಗಬೇಕು ಅಂತ ತುಂಬ ಕನಸಿಟ್ಕೊಂಡಿದ್ದೆ. ಆ್ಯಕ್ಚುಲಿ ಆಗಿಲ್ಲ. ನನ್ನ ಕನಸು ನೆನೆಸ್ಕೊಂಡಾಗ ನನಗೆ ನಗು ಬರುತ್ತೆ ಗೈಸ್. ಅದಕ್ಕೆಲ್ಲ ಎಷ್ಟು ದುಡ್ಡು ಬೇಕು. ನಾವು ಅವಾಗಿದ್ದ ಫಿನಾನ್ಷಿಯಲ್ ಕಂಡೀಷನ್ಗೆ ಸಖತ್ ಕಷ್ಟ ಆಗ್ತಾಯಿತ್ತು ಆಸ್ಟ್ರೋನಟ್ ಆಗೋದು. ಬಟ್ ನನಗೆ ಒಂದು ನನ್ನ ಬಗ್ಗೆ ಏನು ಖುಷಿ ಅಂದರೆ, ನನಗೆ ಆ ಥರ ಆಸ್ಟ್ರೋನಟ್ ಆಗಬೇಕು ಅನ್ನೋ ಒಂದು ಆಸೆ ಇತ್ತಲ್ವ, ಸೈನ್ಸ್ ಬಗ್ಗೆ ಆಗಿರ್ಬೋದು, ನನಗೆ ಈ ಸ್ಪೇಸ್ ಬಗ್ಗೆ ಆಗಿರ್ಬೋದು, ಆ ಕ್ಯೂರಿಯಾಸಿಟಿ ಏನಿತ್ತು ಚಿಕ್ಕಲ್ಲಿಂದ, ಆ ಕ್ಯೂರಿಯಾಸಿಟಿ ಹಾಗೇನೆ ಉಳ್ಕೊಂಡಿದೆ ಗೈಸ್. ಇವಾಗಲೂ ಕೂಡ ನಾನು ನನ್ನ ಫ್ರೀ ಟೈಮ್ ಇದ್ದಾಗ ಬುಕ್ಸ್ ಓದ್ತೀನಿ, ಇಲ್ಲ ಅಂದರೆ ನಾನು ಸ್ಪೇಸ್ ಬಗ್ಗೆ ಜಾಸ್ತಿ ಓದ್ತಾ ಇರ್ತೀನಿ, ಸ್ಪಿರಿಚುಯಾಲಿಟಿ ಬಗ್ಗೆ ಜಾಸ್ತಿ ಓದ್ತಾ ಇರ್ತೀನಿ. ಸೊ ಅದ್ರ ಬಗ್ಗೆ ನಂಗೆ ಸಖತ್ ಪ್ರೌಡ್ ಫೀಲ್ ಇದೆ. ನಾನು ಒನ್ ಟೈಮಲ್ಲಿ ಕಂಡು ಕನಸನ್ನ ಅಯ್ಯ ನನ್ಸಾಗಿಲ್ಲ ಬಿಟ್ಬಿಡಪ್ಪ ಅಂತ ಬಿಡಲೇ ಇಲ್ಲ ನಾನು. ಹಾಗೆ ಇಟ್ಕೊಂಡು ಅದ್ರ ಬಗ್ಗೆ ತಿಳ್ಕೊಳ್ತಾ ಇರ್ತೀನಿ ನಾನು. ಅದರಲ್ಲಿ ಏನು ಅಚೀವ್ ಮಾಡೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಬಟ್ ನಾಲೆಡ್ಜ್ನ ಗೇಯ್ನ್ ಮಾಡ್ತಾ ಇದ್ದೀನಿ. ಅದು ನನಗೆ ತುಂಬ ಖುಷಿ ಕೊಡ್ತಾ ಇರೋದು.